Hello everyone, welcome back to my channel Learn English with Sujata Hatti. Dear aspirant, ಈ ಒಂದು ಕ್ಲಾಸಲ್ಲಿ ನಾವು KSET general paper ಅದ ಅಲ್ವಾ, ಯೂನಿಟ್ 4ಅನ್ನು, ಕಮ್ಯುನಿಕೇಷನ್ ಯೂನಿಟ್ 4ಅನ್ನು ನೋಡ್ತಾ ಇದ್ದೀವಿ. ಸೊ ಇದು ಯೂನಿಟ್ 4 8th videos ಆಗಿರುತ್ತೆ ಅಲ್ವಾ. ಸೊ ಈ ಒಂದು ಕ್ಲಾಸಲ್ಲಿ ನಾವು ಕಮ್ಯುನಿಕೇಷನ್ನದ ಮಾದರಿಗಳನ್ನು ನೋಡ್ತಾ ಹೋಗೋಣ. It is also very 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 important to KSET exam ಅಲ್ವಾ. ಜನರಲ್ ಪೇಪರಲ್ಲಿ ಅದು ಕಂಪಲ್ಸರಿ ಎಲ್ಲ ಸಬ್ಜೆಕ್ಟ್ಗೂ ಇರ್ತಕ್ಕಂತಹ ಸಬ್ಜೆಕ್ಟ್ ಆಗಿರೋದ್ರಿಂದ ಸೊ 10 ಯೂನಿಟ್ ಇರುತ್ತೆ ಅಲ್ವಾ. ಅದರಲ್ಲಿ 4th ಯೂನಿಟನ್ನು ನಾನು ಡಿಸ್ಕಸ್ ಮಾಡ್ತಾ ಬಂದಿದ್ದೀನಿ. ಸೊ ಇದು 8th series ಆಗಿರುತ್ತೆ. ಸೊ ಯಾರೆಲ್ಲ KSETಗೆ ಅಂತ ಪ್ರಿಪೇರ್ ಆಗ್ತಾ ಇದ್ದೀರೋ, ಸೊ ಸೀರೀಸ್ 1ಇಂದ ಸ್ಟಾರ್ಟ್ ಮಾಡಿ. ಸೊ ಕಂಪ್ಲೀಟಾಗಿ ನಿಮಗೆ ಕಮ್ಯುನಿಕೇಷನ್ ಅಂದರೆ ಏನು, ಟೈಪ್ಸ್ ಆಫ್ ಕಮ್ಯುನಿಕೇಷನನ್ನು ಈಗ ನಾವು ಮಾದರಿ ಆಫ್ ಕಮ್ಯುನಿಕೇಷನ್ ಅಥವಾ ಮಾಡೆಲ್ಸ್ ಆಫ್ ಕಮ್ಯುನಿಕೇಷನನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ ಅಲ್ವಾ. ನೀವು ಸೀರೀಸ್ 1ಇಂದ ಸ್ಟಾರ್ಟ್ ಮಾಡಿದರೆ ಕಂಪ್ಲೀಟಾಗಿ ಕಮ್ಯುನಿಕೇಷನ್ ಪೇಪರ್ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಸೊ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ಅಥವಾ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇರ್ತಕ್ಕಂತಹ ಎಲ್ಲ ವೀಕ್ಷಕರಿಗೂ, so do subscribe my channel and click on the bell icon. Okay, let's start the class. So dear aspirant, ನಾವು ಸಂವಹನದ ಮಾದರಿಯಲ್ಲಿ ಅಲ್ವಾ ವೇರಿಯಸ್ ಮಾಡೆಲ್ಸ್ ಆಫ್ ಕಮ್ಯುನಿಕೇಷನನ್ನು ನೋಡ್ತಾ ಹೋಗ್ತೀವಿ ಅಲ್ವಾ. ಸಂವಹನದ ಮಾದರಿಯಲ್ಲಿ ವೇರಿಯಸ್ ಮಾಡೆಲ್ಸ್ ಆಫ್ ಕಮ್ಯುನಿಕೇಷನನ್ನು ನೋಡ್ತಾ ಹೋಗ್ತೀವಿ. ಸೊ ಅದಕ್ಕಿಂತ ಮುಂಚೆ ಸಂವಹನದ ಮಾದರಿಗಳನ್ನು ಕ್ಲಾಸಿಫಿಕೇಷನ್ ಮಾಡಿದವರಲ್ಲಿ ಹಲವಾರು ವ್ಯಕ್ತಿಗಳು ನಮಗೆ ಕಾಣಸಿಗ್ತಾರೆ ಅಲ್ವಾ. ಅದರಲ್ಲಿ ಇಂಪಾರ್ಟೆಂಟಾಗಿ ಫ್ರಾನ್ಸ್ ಡಾನ್ಸ್ ಎಂಬಾತ ಅಲ್ವಾ. ಫ್ರಾನ್ಸ್ ಡಾನ್ಸ್ ಎಂಬಾತ 1967ರಲ್ಲಿ ಕಮ್ಯುನಿಕೇಷನನ್ನು ಮೊದಲ ಬಾರಿಗೆ ಬೇರೆ ಬೇರೆ ಮಾದರಿಯಲ್ಲಿ ವಿಭಜನೆ ಮಾಡಿದ್ದಾನೆ. ಸೊ ಕಮ್ಯುನಿಕೇಷನನ್ನು ವೇರಿಯಸ್ ಟೈಪ್ಸಲ್ಲಿ ಅವರು ಏನು ಕ್ಲಾಸಿಫಿಕೇಷನನ್ನು ಮಾಡಿಬಿಟ್ಟು ಹೇಳಿರ್ತಕ್ಕಂತಹ ಮೊದಲ ವ್ಯಕ್ತಿ ಯಾರಂದರೆ that is a France dance ಆಗಿರ್ತಾನೆ. Next very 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 important ಅಂತ ಹೇಳ್ಬೋದು ಉಮಾ ನೆರುಲಾ. ಉಮಾ ನೆರುಲಾ ಅವರವರು ಎರಡು ರೀತಿಯ ಕಮ್ಯುನಿಕೇಷನನ್ನು ವಿಭಜಿಸಿದ್ದಾರೆ ಅಲ್ವಾ. That is a linear model of communication and non linear model of communication. So ಇಲ್ಲಿ ಲೀನಿಯರ್ ಮಾಡೆಲ್ ಆಫ್ ಕಮ್ಯುನಿಕೇಷನನ್ನು ನಾವು ಒನ್ ವೇ ಕಮ್ಯುನಿಕೇಷನ್ ಅಥವಾ ಒಂದೇ ದಾರಿಯ ಸಂವಹನ ಅಂತ ಕೂಡ ಕರಿತೀವಿ. It is also very important. Next ನಿಮಗೆ ಎಲ್ಲ ತರಹದ ಈಗ ಏನು ಕೆಸೆಟಲ್ಲಿ ಕೇಳ್ತಕ್ಕಂಥ ಕ್ವಶನಲ್ಲಿ ಲೀನಿಯರ್ ಮಾಡೆಲ್ ಆಫ್ ಕಮ್ಯುನಿಕೇಷನಲ್ಲಿ ಏನು ಹೇಳುತ್ತೆ ಅಂತ ಹೇಳ್ತಾರೆ. ಸೊ ಅದನ್ನು ನೆಕ್ಸ್ಟ್ ನಾವು ಡಿಸ್ಕಸ್ ಮಾಡೋಣ. ಸೊ ನಾನ್ ಲೀನಿಯರ್, ಸೆಕೆಂಡ್ನೇದು ನಾನ್ ಲೀನಿಯರ್ ಕಮ್ಯುನಿಕೇಷನ್ ಯಾರು ಹೇಳ್ತಾರೆ ಅಂದರೆ ಉಮಾ ನೆರುಲಾರ್ ಅವರು ತಿಳಿಸ್ಕೊಡ್ತಾರೆ linear model of communication, non linear model of communication ಅಂತ. So linear model of communication ಅಂದ್ರೇ that is one way communication ಅಂತ ಹೇಳ್ತೀವಿ, ಒಂದೇ ದಾರಿಯ ಸಂವಹನ. ನೆಕ್ಸ್ಟು ನಾನ್ ಲೀನಿಯರ್ ಆಫ್ ಕಮ್ಯುನಿಕೇಷನಲ್ಲಿ ಇದರಲ್ಲಿ ಎರಡು ದಾರಿಯ ಸಂವಹನ ಅಥವಾ ಟೂ ವೇ ಕಮ್ಯುನಿಕೇಷನ್ ಅಂತ ಕರಿತೀವಿ. ಸೊ ಇದನ್ನು ಒಂದೊಂದಾಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. It is very important. Okay, ಒಂದೇ ದಾರಿಯ ಸಂವಹನ, ಒನ್ ವೇ ಕಮ್ಯುನಿಕೇಷನ್ ಅಂತ ಕರಿತೀವಿ.
ಅಲ್ವಾ? ಒಂದೇ ದಾರಿಯ ಸಂವಹನ, one way communication, linear model of communication ಅಂತ ಕೂಡ ಕರಿತೀವಿ ಇದನ್ನು ಅಲ್ವಾ? ನೆಕ್ಸ್ಟು ಮಾಹಿತಿ ಪ್ರಸಾರವು ನೋಡಿ, ಒನ್ ವೇ ಕಮ್ಯುನಿಕೇಷನ್ ಅಂದರೆ ಏನಂತ ನೋಡ್ತಾ ಹೋಗೋಣ. ಮಾಹಿತಿಯ ಪ್ರಸಾರವು ಅಂದರೆ ಯಾವುದಾದ್ರೂ ಒಂದು ಮಾಹಿತಿ ಪ್ರಸಾರ ಆಗ್ತಾ ಇದೆ ಅಂದರೆ ಕೆಲವು ಒಂದೇ ದಿಕ್ಕಿನಿಂದ ನಡೆಯುತ್ತದೆ ಅಲ್ವಾ? ಇಲ್ಲಿ ಮಾಹಿತಿಯನ್ನು ಕೇವಲ ಸೆಂಡರನ್ನು ರಿಸೀವರನಿಗೆ ಏನು ಮಾಡ್ತಾನೆ, ಕಳುಹಿಸಿಕೊಡ್ತಾನೆ. ಏನು ಮಾಡ್ತಾನೆ, ಕೇವಲ ನಾನು ಮಾತ್ರ ನಿಮಗೆ ಏನು ಮಾಹಿತಿಯನ್ನು ಕಳಿಸ್ತಾ ಇದ್ದೀನಿ, ಬಟ್ ಯಾವುದೇ ತರಹದ ಏನು ರಿಸೀವರ್ ಇಲ್ಲಿ ಯಾವುದೇ ತರಹದ ರಿಸೀವರ್ ಇರೋದಿಲ್ಲ, ಯಾವುದೇ ತರಹದ ರಿಸೀವರ್ಗೆ ಪ್ರತಿಕ್ರಿಯೆಗೆ ಅವಕಾಶ ಇರೋದಿಲ್ಲ. ಅದಕ್ಕೆ ಇದನ್ನು ನಾವು ಒನ್ ವೇ ಕಮ್ಯುನಿಕೇಷನ್ ಅಂತ ಕರಿತೀವಿ. ರಿಸೀವರನ್ನು ಮಾಹಿತಿಯನ್ನು ಪಡೆಯುತ್ತಾನೆ. ನೋಡಿಲ್ಲಿ ಸೆಂಡರನ್ನು ಮಾಹಿತಿ ಕಳಿಸುತ್ತಾನೆ, ಸೊ ರಿಸೀವರನ್ನು ಆ ಮಾಹಿತಿಯನ್ನು ಪಡಿತಾನೆ ಅಷ್ಟೇ ಅಲ್ವಾ? ಯಾವುದೇ ಪ್ರಕಾರದ ಪ್ರತಿಕ್ರಿಯೆ, ಫೀಡ್ಬ್ಯಾಕ್ ಅಂತ ಕರಿತೀವಲ್ವ ಕಮ್ಯುನಿಕೇಷನಲ್ಲಿ, ಫೀಡ್ಬ್ಯಾಕ್ is very important ಅಲ್ವಾ? ಒಂದು ಕಮ್ಯುನಿಕೇಷನ್ ಕಂಪ್ಲೀಟ್ ಒಂದು ಕ್ವಶನ್ ಹೇಗೆ ಕೇಳಿದ್ದಾರೆ ಅಂದರೆ, ಒಂದು ಸಂಪೂರ್ಣ ಕಮ್ಯುನಿಕೇಷನ್ ಆಗಬೇಕಂದ್ರೆ ಅಲ್ವಾ, ಒಂದು ಸಂಪೂರ್ಣ ಕಮ್ಯುನಿಕೇಷನ್ ಆಗಬೇಕಂದ್ರೆ ಯಾವಾಗ ಸಾರಿ ಒಂದು ಕಂಪ್ಲೀಟಾಗಿ ಕಮ್ಯುನಿಕೇಷನ್ ಯಾವಾಗ ಪೂರ್ಣಗೊಳ್ಳುತ್ತದೆ ಅಥವಾ ಒಂದು ಕಮ್ಯುನಿಕೇಷನ್ ಯಾವಾಗ ಪೂರ್ಣಗೊಳ್ಳುತ್ತದೆ ಅಂತ ಕ್ವಶನ್ ಕೇಳಿದ್ದಾರೆ. ಸೊ ಯಾವಾಗ ಪೂರ್ಣಗೊಳ್ಳುತ್ತದೆ ಅಂದರೆ ಅದಕ್ಕೆ ಫೀಡ್ಬ್ಯಾಕ್ ಬಂದಾಗ ಮಾತ್ರ ಪೂರ್ಣಗೊಳ್ಳುತ್ತದೆ. It is very important, ಓಕೆನಾ? ಇಲ್ಲಿ ನೋಡಿ, ಸೆಂಡರನ್ನು ಮಾಹಿತಿಯನ್ನು ಕಳುಹಿಸುತ್ತಾನೆ, ರಿಸೀವರ್ ಅದನ್ನು ಸ್ವೀಕರಿಸುತ್ತಾನೆ ಅಷ್ಟೇ. ಯಾವುದೇ ಪ್ರಕಾರದ ಪ್ರತಿಕ್ರಿಯೆ ಇರುವುದಿಲ್ಲ, ಯಾವುದೇ ಥರದ ಫೀಡ್ಬ್ಯಾಕ್ ಇರುವುದಿಲ್ಲ ಅಲ್ವಾ? ಈ ಪ್ರಕಾರದ ಸಂವಹನಕ್ಕೆ ನಾವು ಒನ್ ವೇ ಕಮ್ಯುನಿಕೇಷನ್ ಅಂತ ಕರಿತೀವಿ. ನಾನು ಕೊಟ್ಟಿರ್ತಕ್ಕಂತಹ ಈ ಮಾಹಿತಿ ಏನು, ಈ ಸಂದೇಶ ಏನಿದೆ ಅಲ್ವಾ, ನಿಮಗೆ ತಲುಪುತ್ತೆ. ಸೊ ನಾನು ನಿಮ್ಮ ಕಡೆಯಿಂದ ಯಾವುದೇ ತರಹದ ಫೀಡ್ಬ್ಯಾಕ್ ಪಡೆಯದೇ ಹೋದರೆ, ಅದಕ್ಕೆ ನಾನು ಹೇಳ್ತೀನಿ, ಏನಾದರೂ ನಿಮಗೆ ಕ್ವಾರೀಸ್ ಇದ್ದರೆ ಅಥವಾ ನಿಮ್ಗೆ ಇನ್ನೇ ನಾನು ಏನಾದರೂ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದಿದ್ದರೆ ಕಮೆಂಟ್ ಮೂಲಕ ತಿಳಿಸ್ತಾ ಹೋಗಿ ಅಂತ ಹೇಳಿದ್ದೀನಿ. ಸೊ ನೀವು ಕಮೆಂಟ್ ಮೂಲಕ ನಿಮ್ಮ ಏನು ಅನಿಸಿಕೆ ಇರ್ಬೋದು ಅಥವಾ ನಿಮ್ಮ ಕ್ವ್ಯಾರೀಸ್ ಇರ್ಬೋದು ಅಥವಾ ಕ್ವಶನ್ಸ್ ಇರ್ಬೋದು, ಅವನ್ನು ಈ ಕಮೆಂಟ್ ಮೂಲಕ ತಿಳಿಸ್ತಾ ಬಂದರೆ ಅದಕ್ಕೆ ನಾನು ಕೊಟ್ಟಿರ್ತಕ್ಕಂತಹ ಆ ಸಂದೇಶಕ್ಕೆ ಒಂದು ಫೀಡ್ಬ್ಯಾಕ್ ಸಿಕ್ಕಂತಾಗುತ್ತೆ. So as a same situation ಎಲ್ಲಿದೆ ಅಂದರೆ ಒನ್ ವೇ ಕಮ್ಯುನಿಕೇಷನ್ ಅಲ್ವಾ? ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿಗೆ ನೀವು ಯಾವುದೇ ತರಹದ ಕಮೆಂಟ್ ಅಥವಾ ಯಾವುದೇ ತರಹದ ಕ್ವಶನ್ಸನ್ನು ಕೇಳದೆ ಹೋದರೆ ಅದು ಒನ್ ವೇ ಕಮ್ಯುನಿಕೇಷನ್ ಆಗುತ್ತೆ ಅಲ್ವಾ? ಸೊ ಇಲ್ಲಿ ಕೇವಲ ಸೆಂಡರನ್ನು ಕ್ರಿಯಾಶೀಲ ಇರ್ತಾನೆ. ಯಾರಿರ್ತಾರೆ? ಸೆಂಡರ್ ಮಾತ್ರ ಆ್ಯಕ್ಟಿವ್ ಇರ್ತಾನೆ, ಆದರೆ ರಿಸೀವರನ್ನು ಪ್ಯಾಸಿವ್ ಆಗಿರ್ತಾನೆ. ಇಲ್ಲಿ ರಿಸೀವರನ್ನು ಏನಾಗಿರ್ತಾನೆ? ಇನ್ಆ್ಯಕ್ಟಿವ್ ಆಗಿ ವರ್ಕ್ ಮಾಡ್ತಾನೆ. ಈ ಪ್ರಕಾರದ ಕಮ್ಯುನಿಕೇಷನ್ಗೆ ನಾವು ಒನ್ ವೇ ಕಮ್ಯುನಿಕೇಷನ್ ಅಂತ ಕರಿತೀವಿ. ಇದು ಎಲ್ಲ ಕಡೆ ಅಂದರೆ ಪ್ರತಿ ಸ್ಥಳದಲ್ಲಿ ಕಂಡುಬರುತ್ತೆ. ಬೇರೆ ಪ್ರಕಾರದ ಸಂವಹನಕ್ಕಿಂತ ಈ ಒನ್ ವೇ ಕಮ್ಯುನಿಕೇಷನ್ ಏನಿದೆಯಲ್ಲ ತುಂಬ ತೀವ್ರವಾಗಿರುತ್ತೆ. ಅಂದರೆ ಎಷ್ಟು ಸೂಕ್ತವಾಗಿರ್ತಕ್ಕಂತಹ ಕಮ್ಯುನಿಕೇಷನ್ ಅಲ್ಲ. ಯಾಕೆಂದರೆ ನಾವು ಯಾವುದೇ ಕಮ್ಯುನಿಕೇಷನಲ್ಲಿ ಎದುರು ಬದುರು ಅಂದರೆ ನಮ್ಮ ಎದುರಿಗೆ ಕಮ್ಯುನಿಕೇಷನ್ ಅಂದ್ರೇ ಎರಡು ವ್ಯಕ್ತಿಗಳ ನಡುವೆ ನಡೀತಕ್ಕಂತಹ ಪ್ರಕ್ರಿಯೆ ಆಗಿರುತ್ತೆ ಅಲ್ವಾ? ಸೊ ಆ ಎರಡು ವ್ಯಕ್ತಿಗಳ ನಡುವೆ ನಡೀತಕ್ಕಂಥ ಆ ಪ್ರಕ್ರಿಯೆಯಲ್ಲಿ ನಾನು ಮಾತನಾಡ್ತಕ್ಕಂತಹ ಮಾತಿಗೆ ಅಥವಾ ನಾನು ಕೊಡ್ತಕ್ಕಂತಹ ಸಂದೇಶಕ್ಕೆ ಎದುರುಗಡೆ ಇರ್ತಕ್ಕಂತಹ ವ್ಯಕ್ತಿನ ಅದಕ್ಕೆ ಪ್ರತಿಕ್ರಿಯೆ ನೀಡದೆ ಹೋದರೆ ನನ್ನ ವ್ಯಾಲ್ಯೂ ಏನಾಗುತ್ತೆ? ಸ್ವಲ್ಪ ಕಡಿಮೆ ಆಗುತ್ತೆ. So as it is one way ಕಮ್ಯುನಿಕೇಷನಲ್ಲಿ ಆಗುತ್ತೆ. ಅದನ್ನು ನಾವು ಒನ್ ವೇ ಕಮ್ಯುನಿಕೇಷನ್ ಅಂತ ಕರಿತೀವಿ. Next, two way communication. Two way communication ಅಂದರೆ ಎರಡು ದಾರಿಯಿಂದ ಆಗ್ತಕ್ಕಂತಹ ಕಮ್ಯುನಿಕೇಷನ್ ಅಂತ ಹೇಳ್ಬೋದು. ಮಾಹಿತಿಯನ್ನು ಸೆಂಡರನ್ನು ರಿಸೀವರನ್ನು ಕಳಿಸಿದಾಗ ಅಲ್ವಾ, ರಿಸೀವರನ್ನು ಆ ಮಾಹಿತಿಯನ್ನು ವ್ಯವಸ್ಥಿತವಾಗಿ ಸೆಂಡರ್ನ ಉದ್ದೇಶಕ್ಕೆ ಅನುಸರಿಸಿ ಅರ್ಥ ಮಾಡಿಕೊಂಡು ಮರಳಿ ಸೆಂಡರನಿಗೆ ಪ್ರತಿಕ್ರಿಯೆ ಅಥವಾ ಫೀಡ್ಬ್ಯಾಕ್ ಕೊಡುತ್ತಾನೆ. ಅದಕ್ಕೆ ನಾವು ಟೂ ವೇ ಕಮ್ಯುನಿಕೇಷನ್ ಅಂತ ಕರಿತೀವಿ. ವೆರಿ ಇಂಪಾರ್ಟೆಂಟ್ ಇದು, KSET ಅಥವಾ ನೆಟ್ಟಿಗಿರ್ಬೋದು. ಒನ್ ವೇ ಮತ್ತು ಟೂ ವೇ ಕಮ್ಯುನಿಕೇಷನನ್ನು ಯಾರು ಕೊಟ್ಟರು ಅಂದರೆ ಉಮಾ ನೆರುಲರ್ ಅವರು ಕೊಡ್ತಾರೆ ಕಾನ್ಸೆಪ್ಟನ್ನು ಅಲ್ವಾ. ಸೊ ಒನ್ ವೇ ಕಮ್ಯುನಿಕೇಷನಲ್ಲಿ ರಿಸೀವರ್ಗೆ ಯಾವುದೇ ಥರದ ಅವಕಾಶ ಇರೋಲ್ಲ, ಆತ ಯಾವುದೇ ಥರದ ಫೀಡ್ಬ್ಯಾಕ್ ಕೂಡ ಕೊಡಲ್ಲ. ಸೊ ಇಲ್ಲಿ ಒನ್ ವೇ ಕಮ್ಯುನಿಕೇಷನಲ್ಲಿ ಸೆಂಡರ್ ಮಾತ್ರ ಆ್ಯಕ್ಟಿವ್ ಆಗಿರ್ತಾನೆ, ಯಾರು ರಿಸೀವರ್ ಏನಾಗಿರ್ತಾನೆ? ಇನ್ಆ್ಯಕ್ಟಿವ್ ಅಥವಾ ಪ್ಯಾಸಿವ್ ಆಗಿರ್ತಾನೆ. ಸೊ ಇಲ್ಲಿ ಎರಡು ದಾರಿಯ ಸಂವಹನ ಅಥವಾ ಟು ವೇ ಕಮ್ಯುನಿಕೇಷನಲ್ಲಿ ಏನಾಗುತ್ತೆ? ಇಬ್ಬರು ವ್ಯಕ್ತಿಗಳ ನಡುವೆ ನಡೀತಕ್ಕಂಥ ಆ ಕಮ್ಯುನಿಕೇಷನಲ್ಲಿ ಅಲ್ವಾ, ಕೊಡ್ತಕ್ಕಂಥ ಮಾಹಿತಿ ಸೆಂಡರ್ ಇರ್ತಾನೆ, ರಿಸೀವರ್ ಇರ್ತಾನೆ. ಸೊ ಅದಕ್ಕೆ ರಿಸೀವರ್ ಏನು ಮಾಡ್ತಾನೆ? ಫೀಡ್ಬ್ಯಾಕ್ ಕೂಡ ಕೊಡ್ತಾ ಹೋಗ್ತಾನೆ. ಈ ಪ್ರಕಾರದ ಸಂವಹನದಲ್ಲಿ ಸೆಂಡರ್ ಹಾಗೂ ರಿಸೀವರನ್ನು ಇಬ್ಬರು ಆ್ಯಕ್ಟಿವ್ ಆಗಿರ್ತಾರೆ. ಅಲ್ಲಿ ನೋಡಿ, ಅಲ್ಲಿ ರಿಸೀವರು ಇನ್ಆ್ಯಕ್ಟಿವ್ ಅಥವಾ ಪ್ಯಾಸಿವ್ ಆಗಿದ್ದರೆ ಇಲ್ಲಿ ಇಬ್ಬರು ಕೂಡ ಆ್ಯಕ್ಟಿವ್ ಆಗಿರ್ತಾರೆ. ಒನ್ ವೇ ಕಮ್ಯುನಿಕೇಷನ್ಗೆ ಹೆಚ್ಚು ಸ್ಪಷ್ಟವಾಗಿ ಅಲ್ವಾ, ಇದು ಸ್ಪಷ್ಟಕರವಾಗಿರುತ್ತೆ. ನೋಡಿ, ಒನ್ ವೇ ಕಮ್ಯುನಿಕೇಷನ್ಗಿಂತ ಈ ಟೂ ವೇ ಕಮ್ಯುನಿಕೇಷನ್ ಏನಿದೆ ಅಲ್ವಾ, ಸ್ಪಷ್ಟಕರವಾಗಿರುತ್ತೆ. ನೆಕ್ಸ್ಟು, ಒನ್ ವೇ ಕಮ್ಯುನಿಕೇಷನ್ ಮತ್ತು ಟೂ ವೇ ಕಮ್ಯುನಿಕೇಷನ್ ಹೆಚ್ಚು ಸಮಯ ಬೇಕಾಗುತ್ತದೆ. ಸಾರಿ, ಒನ್ ವೇ ಕಮ್ಯುನಿಕೇಷನ್ ಮತ್ತು ಟೂ ವೇ ಕಮ್ಯುನಿಕೇಷನ್ಗೆ ಹೆಚ್ಚು ಸಮಯ ಬೇಕಾಗುತ್ತೆ. ಬೇರೆಯ ಈ ಸಂವಹನಕ್ಕಿಂತ ಈ ಟೂ ವೇ ಕಮ್ಯುನಿಕೇಷನ್ ಇದು ಎಲ್ಲಕ್ಕಿಂತ ಸರಿಯಾದ ಅಕ್ಯುರೇಟ್ ಆಗಿರುತ್ತೆ. ನೋಡಿ, ಇಲ್ಲಿ ಒನ್ ವೇ ಕಮ್ಯುನಿಕೇಷನ್ಗೆ ಕಂಪೇರ್ ಮಾಡಿದಾಗ ಟೂ ವೇ ಕಮ್ಯುನಿಕೇಷನ್ ಅದು ತುಂಬ ಅಕ್ಯುರೇಟ್ ಆಗಿರ್ತಕ್ಕಂತಹ, ತುಂಬ ಅಥೆಂಟಿಕ್ ಆಗಿರ್ತಕ್ಕಂತಹ ಇನ್ಫಾರ್ಮೇಷನ್ ಅಥವಾ ಸಂದೇಶ ಅಥವಾ ಕಮ್ಯುನಿಕೇಷನ್ ಅಂತ ಹೇಳ್ಬೋದು. ಯಾಕೆಂದರೆ ನಾನು ಮಾಡಿರ್ತಕ್ಕಂತಹ ಆ ಕಮ್ಯುನಿಕೇಷನ್ಗೆ, ನಾನು ಕಳುಹಿಸಿರ್ತಕ್ಕಂಥ ಈ ಮಾಹಿತಿಗೆ ನಿಜವಾದ ಅರ್ಥ ಸಿಗಬೇಕು ಅಂದರೆ, ಅದು ಅಕ್ಯುರೇಟ್ ಅನ್ನಿಸ್ಕೊಳ್ಬೇಕು ಆದರೆ, ಸೊ ಅದಕ್ಕೆ ಫೀಡ್ಬ್ಯಾಕ್ ಬಂದಾಗ ಮಾತ್ರ ಅದು ಒಂದು ಅಕ್ಯುರೇಟ್ ಇನ್ಫಾರ್ಮೇಷನ್ ಅಂತ ಅನ್ನಿಸ್ಕೊಳ್ಳುತ್ತೆ. ಅದಕ್ಕೆ ನಾವು ಎಲ್ಲ ಏನು ತತ್ವಜ್ಞಾನಿಗಳು ಟು ವೇ ಕಮ್ಯುನಿಕೇಷನ್ಗೆ ಹೆಚ್ಚಾಗಿ ಒತ್ತು ಕೊಡ್ತಾ ಬಂದಿದ್ದಾರೆ ಅಲ್ವಾ. ಓಕೆ, this is Uma Nerulkar ಅವರು ಬರೆದಿರ್ತಕ್ಕಂತಹ ಅಲ್ಲ ಒನ್ ವೇ ಕಮ್ಯುನಿಕೇಷನ್ ಮತ್ತು ಟು ವೇ ಕಮ್ಯುನಿಕೇಷನ್ ಆಗಿ. Next, Aristotle model of communication. It is also very important. Last time KSET ಎಕ್ಸಾಮಲ್ಲಿ ಬಂದಿರತಕ್ಕಂತಹ ಕ್ವಶನ್ ಇದೆ ಇದರಲ್ಲಿ. So Aristotle model of communication ಅದಲ್ಲಿ ಅಲ್ವಾ, ಮೊದಲ ವ್ಯಕ್ತಿ ಯಾರು ಅಥವಾ ಆ ಅರಿಸ್ಟಾಟಲ್ ಮಾಡೆಲ್ ಆಫ್ ಕಮ್ಯುನಿಕೇಷನಲ್ಲಿ 5 ಘಟಕಗಳನ್ನು ಹೇಳಿದ್ದಾರೆ. ಸೊ ಮೊದಲ ಘಟಕ ಯಾವುದು ಅಂತ ಕ್ವಶನ್ ಮಾಡಿದ್ದಾರೆ. So that is a speaker. ನಮಗೆ ಮೊದಲ ಘಟಕ ಯಾವುದು ಅಥವಾ ಎರಡನೇ ಘಟಕ ಯಾವುದು, ಥರ್ಡ್ ಯಾವುದು ಅಂತ ಈ ಥರ ಕಂಟಿನ್ಯೂಸ್ ಆಗಿ ಕ್ವಶನ್ ಬರ್ತಾ ಹೋಗ್ತವೆ.
So Aristotle model of communication discuss ಮಾಡೋಣ. ಅರಿಸ್ಟಾಟಲ್ ಮಾಡೆಲ್ ಆಫ್ ಕಮ್ಯುನಿಕೇಷನ್ ಅಲ್ವಾ, ಇದು ಸಂವಹನದ ಮೊದಲನೇ ಮಾದರಿ. ನೋಡಿ, ಸಂವಹನದ ಮೊದಲ ಮಾದರಿಯಾಗಿದೆ ಇದು. ಇದು ಅರಿಸ್ಟಾಟಲ್, ಗ್ರೀಕ್ ತತ್ವಜ್ಞಾನಿಯಾಗಿರ್ತಕ್ಕಂಥ ಅರಿಸ್ಟಾಟಲನ್ನು ತನ್ನ ಪುಸ್ತಕ ಆಗಿರ್ತಕ್ಕಂಥ ರೆಥೋರಿಕ್ನಲ್ಲಿ ಈ ಮಾದರಿಯ ಬಗ್ಗೆ ಹೇಳಿದ್ದಾನೆ. It is very important. Okay, Aristotle model of communication ಅಂತ ಏನಕ್ಕೆ ಬಂತು ಅಂದರೆ, ಸೊ ಅರಿಸ್ಟಾಟಲ್ ಅವರು ತನ್ನ ಪುಸ್ತಕ ಆಗಿರ್ತಕ್ಕಂತಹ ರಿಥೋರಿಕ್ನಲ್ಲಿ ಈ ಮಾದರಿಯ ಬಗ್ಗೆ ಪ್ರಥಮವಾಗಿ ಹೇಳ್ತಾ ಹೋಗ್ತಾರೆ. ಇದು ಲೀನಿಯರ್ ಮಾಡೆಲ್ ಆಗಿದೆ. ನೋಡಿ, ಲೀನಿಯರ್ ಮಾಡೆಲ್ ಆಗಿದೆ. ಸಂವಹನ ಇದು ಒಂದು ಕಲೆ ಅಲ್ವಾ, ಸಂವಹನ ಅನ್ನೋದು ಒಂದು ಕಲೆ. ಅರಿಸ್ಟಾಟಲನ್ನು ಸಾರ್ವಜನಿಕ ಭಾಷಣ, ಪಬ್ಲಿಕ್ ಸ್ಪೀಕಿಂಗ್ ಅಂತ ಏನು ಹೇಳ್ತಾರೆ ಅರಿಸ್ಟಾಟಲ್ ಅವರು, ಪಬ್ಲಿಕ್ ಸ್ಪೀಕಿಂಗ್ ಅದ ಮೇಲೆ ಹೆಚ್ಚಾಗಿ ಗಮನ ಅಥವಾ ಒತ್ತು ಕೊಟ್ಟಿದ್ದಾರೆ. ಇದು ಒಂದು ಕೂಡ ಒಂದು ಮಾರ್ಕ್ಸಿಗೆ ಬಂದಿರತಕ್ಕಂಥದ್ದೇ, very important. Aristotle model of ಕಮ್ಯುನಿಕೇಷನಲ್ಲಿ ಅರಿಸ್ಟಾಟಲನ್ನು ಹೆಚ್ಚಾಗಿ ಯಾವುದಕ್ಕೆ ಒತ್ತು ನೀಡಿದ್ದಾರೆ ಅಂದರೆ that is a public speaking. ಇನ್ನೊಂದು ಯಾವ ರೀತಿ ಕ್ವಶನ್ ಕೇಳಿದರೆ ಅಂದರೆ, ಅರಿಸ್ಟಾಟಲನ್ನು ಯಾವ ಘಟಕದ ಮೇಲೆ ಹೆಚ್ಚು ಒತ್ತು ಕೊಟ್ಟಿದ್ದಾನೆ ಅಂತ ಕೇಳಿದರೆ, so that is a speaker. Speaker ಅಂದರೆ ಸ್ಪೀಕರನ್ನು ಆಡಿಯನ್ಸ್ನನ್ನು ತನ್ನ ವಶಕ್ಕೆ ತೆಗೆದುಕೊಂಡು ಅಲ್ವಾ ಆತನ ಮನವೊಲಿಸುತ್ತಾನೆ. ಮನವೊಲಿಸೋದಕ್ಕೆ ನಾವು ಪರ್ಸುಯೇಷನ್ ಅಂತ ಕರಿತೀವಿ ಅಲ್ವಾ. ಸೊ ಅರಿಸ್ಟಾಟಲನ್ನು ಹೆಚ್ಚಾಗಿ ಯಾವುದಕ್ಕೆ ಒತ್ತು ಕೊಟ್ಟಿದ್ದಾನೆ ಅಂದರೆ that is a persuasion. ಯಾವುದಕ್ಕೆ ಅಂದರೆ that is persuasion. Persuasion ಅಂದರೆ ಮನವೊಲಿಸು ಅಲ್ವಾ. ಪರ್ಸುವೇಷನ್ ಮೇಲೆ ಹೆಚ್ಚಾಗಿ ಗಮನ ಕೊಡ್ತಾನೆ ಅಲ್ವಾ. ಸೊ ಸಂವಹನದ ಮೊದಲನೆಯ ಮಾದರಿ ಗ್ರೀಕ್ ತತ್ವಜ್ಞಾನಿಯಾಗಿರ್ತಕ್ಕಂಥ ಅರಿಸ್ಟಾಟಲನು ತನ್ನ ರೆಥೋರಿಕ್ನಲ್ಲಿ ಈ ಮಾದರಿಯ ಬಗ್ಗೆ ಹೇಳಿದ್ದಾನೆ. ಇದು ಲೀನಿಯರ್ ಮಾಡೆಲ್ ಆಫ್ ಕಮ್ಯುನಿಕೇಷನ್ ಆಗಿದೆ ಅಲ್ವಾ. ಸೊ ಅತಿ ಹೆಚ್ಚಾಗಿ ಈತ ಸಾರ್ವಜನಿಕ ಭಾಷಣ, ಪಬ್ಲಿಕ್ ಸ್ಪೀಕಿಂಗ್ ಅದ ಮೇಲೆ ಹೆಚ್ಚು ಒತ್ತು ಕೊಡ್ತಾನೆ. ಪಬ್ಲಿಕ್ ಸ್ಪೀಕಿಂಗ್ ಅನ್ನೋದನ್ನೇ ನಾವು ಪರ್ಸುಯೇಷನ್ ಅಂತ ಕೂಡ ಕರಿತೀವಿ. ಸೊ ಅರಿಸ್ಟಾಟಲರವರ ಪ್ರಕಾರ 5 ಘಟಕಗಳನ್ನು ಹೇಳಿದ್ದಾರೆ. ಕಮ್ಯುನಿಕೇಷನಲ್ಲಿ 5 ಘಟಕಗಳು ಇರಬೇಕು ಅಂತ ಹೇಳ್ತಾರೆ. ಸೊ ಯಾಕೆ ಇದನ್ನು ಲೀನಿಯರ್ ಮಾಡೆಲ್ ಆಫ್ ಕಮ್ಯುನಿಕೇಷನ್ ಅಂತ ಹೇಳಿದ್ವಿ ಅಂದರೆ ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಫಸ್ಟ್ ಅರಿಸ್ಟಾಟಲ್ ಮಾಡೆಲ್ ಆಫ್ ಕಮ್ಯುನಿಕೇಷನಲ್ಲಿ 5 ಘಟಕಗಳಿವೆ. ಅವನು ಫಸ್ಟ್ ಯಾವುದಂದರೆ ಸ್ಪೀಕಿಂಗ್. ಅದೇ ಫಸ್ಟ್ ಘಟಕ ಯಾವುದು, ಸೆಕೆಂಡ್ ಘಟಕ ಯಾವುದು, ಥರ್ಡ್ ಘಟಕ, ಇದನ್ನು ಕಂಪಲ್ಸರಿಗೆ ನಾವು ನೆನಪಿಡಲೇಬೇಕು. ಯಾಕೆಂದರೆ ಲಾಸ್ಟ್ ಟೈಮ್ ನಮಗೆ ಥರ್ಡ್ ಘಟಕದ ಮೇಲೆ ಒಂದು ಸಲ ಕ್ವಶನ್ ಆಗಿದೆ, ಫಸ್ಟ್ ಘಟಕದ ಮೇಲೆ ಕೂಡ ಒಂದು ಕ್ವಶನ್ ಆಗಿದೆ. ಸೊ ಸ್ಪೀಕರ್ ಅಲ್ವಾ, ಫಸ್ಟ್ ಘಟಕ ಯಾವುದಂದರೆ ಸ್ಪೀಕರ್, ಮಾತನಾಡುವವ. ನೋಡಿ, ಸ್ಪೀಕರ್ ಮಾತನಾಡುವವ. ಸೆಕೆಂಡು ಮೆಸೇಜ್, ಸಂದೇಶ ಇರುತ್ತೆ. ನೆಕ್ಸ್ಟು ಆಡಿಯನ್ಸ್, ಕೇಳುವವ ಇರ್ತಾನೆ ಅಲ್ವಾ. ಅಕೇಶನ್, ಸಂದರ್ಭನೂ ಬರುತ್ತೆ. ನೆಕ್ಸ್ಟು ಎಫೆಕ್ಟ್, ಪರಿಣಾಮ. ಸೊ ಇಲ್ಲಿ ಯಾಕೆ ಲೀನಿಯರ್ ಮಾಡೆಲ್ ಆಫ್ ಕಮ್ಯುನಿಕೇಷನ್ ಅಂತ ಕರೆದ್ರು ಇದನ್ನು ಅಂದರೆ, ಸೊ ಇಲ್ಲಿ ಯಾವುದೇ ತರಹದ ಫೀಡ್ಬ್ಯಾಕ್ ಇಲ್ಲ. ನೋಡಿ, ಫೀಡ್ಬ್ಯಾಕ್ ಇಲ್ಲ.
ಫೀಡ್ಬ್ಯಾಕ್ ಇದ್ದಾಗ ಮಾತ್ರ ಅದಕ್ಕೊಂದು ಇದು ಅಂತ ಹೇಳಿದ್ವಿ ಅಲ್ವಾ? ಅದಕ್ಕೊಂದು ಮೀನಿಂಗ್ಫುಲ್ ಆಗಿರ್ತಕ್ಕಂಥ, ಅದೊಂದು ಅಕ್ಯುರೇಟ್ ಆಗಿರ್ತಕ್ಕಂಥ ಇನ್ಫಾರ್ಮೇಷನ್ ಅಂತ ಹೇಳಿದ್ವಿ. ಸೊ ಇಲ್ಲಿ ನಾವು one way communication, linear communication ಅಂದರೆ that is one way communication ಆಗಿರುತ್ತೆ. ಆದ ಕಾರಣ ಇದನ್ನು ಲೀನಿಯರ್ ಮಾಡೆಲ್ ಆಫ್ ಕಮ್ಯುನಿಕೇಷನ್ ಅಂತ ಕರಿತೀವಿ. ಯಾವಾಗ ನಾವು ಟು ವೇ ಕಮ್ಯುನಿಕೇಷನ್ ಆಗುತ್ತೆ ಅಂದರೆ, ವ್ಯಕ್ತಿ ವ್ಯಕ್ತಿಯ ನಡುವೆ ನಡೀತಕ್ಕಂಥ ಆ ಸಂಭಾಷಣೆ ಅಥವಾ ಏನು ಆ ಕಮ್ಯುನಿಕೇಷನ್ ನಡುವೆ ಫೀಡ್ಬ್ಯಾಕ್ ಬಂದಾಗ ಮಾತ್ರ ಅಲ್ವಾ? ಫೀಡ್ಬ್ಯಾಕ್ ಬಂದಾಗ ಮಾತ್ರ ಒಂದು ಕಮ್ಯುನಿಕೇಷನ್ ಅನ್ನೋದು ಏನಾಗುತ್ತೆ, ಕಂಪ್ಲೀಟ್ ಆಗುತ್ತೆ ಅಂತ ಹೇಳಿದ್ದೆ. ಸೊ ಅದೇ ಥರ ಇಲ್ಲಿ ಈ ಐದು ಘಟಕಗಳಲ್ಲಿ ಯಾವುದೇ ತರಹದ ಫೀಡ್ಬ್ಯಾಕು ಹೇಳಿಲ್ಲ ಅರಿಸ್ಟಾಟಲ್ ಅವರು. ಅದಕ್ಕೆ ಇದನ್ನು ಲೀನಿಯರ್ ಮಾಡೆಲ್ ಆಫ್ ಕಮ್ಯುನಿಕೇಷನ್ ಅಂತ ಹೇಳಿದ್ದಾರೆ. ಸೊ ಥರ್ಡ್ ಘಟಕ ಯಾವುದಂದರೆ that is ಕೇಳುವವರಿರ್ತಾನೆ, ಅಕೇಶನ್ ಇರುತ್ತೆ, ಒಂದು ಸಂದರ್ಭ ಬರುತ್ತೆ, ಅದರ ಪರಿಣಾಮ ನೋಡ್ತೀವಿ ಅಲ್ವಾ? ನೆಕ್ಸ್ಟ್ ನೋಡಿ, ಸ್ಪೀಕರನ್ನು ಆಡಿಯನ್ಸ್ನನ್ನು ತನ್ನ ವಶಕ್ಕೆ ತೆಗೆದುಕೊಂಡು ಆತನ ಮನವೊಲಿಸುತ್ತಾನೆ. ಅದನ್ನ ಹೇಳಿದೆ ಅಲ್ವಾ ನಾವು, ಪರ್ಸುಯೇಷನ್ ಅಂತ ಅಲ್ವಾ? Persuasion. This is Aristotle model of communication ಆಗಿದೆ ಅಲ್ವಾ? ಸೊ ಇವು ವೆರಿ ಇಂಪಾರ್ಟೆಂಟ್, ಇವು ನೋಡ್ತಾ ಬರ್ರಿ. Okay, next Harold Lasswell model of communication. Harold Lasswell model of Harold Lasswell ಅವರು 1948ರಲ್ಲಿ ಅಲ್ವಾ, 1948ರಲ್ಲಿ ಈ ಮಾಡೆಲನ್ನು ಹೇಳ್ತಾ ಬರ್ತಾರೆ. ಈ ಮಾಡೆಲನ್ನು ಇದನ್ನು ಕೂಡ ನಾವು ಲೀನಿಯರ್ ಮಾಡೆಲ್ ಅಂತ ಕೂಡ ಕರಿತೀವಿ. ಈ ಲೀನಿಯರ್ ಮಾಡೆಲನ್ನು ಮಾಸ್ ಕಮ್ಯುನಿಕೇಷನ್ ಅಂತ ಹೇಳ್ದವ್ರು ಯಾರು ಅಂದರೆ that is Harold Lasswell ಆಗಿರ್ತಾರೆ. ಸಂವಹನ ಮಾಡುವಾಗ ಐದು ಪ್ರಶ್ನೆಗಳನ್ನು ಏನು ಆ ಸಂವಹನ ಮಾಡುವಾಗ ಐದು ಪ್ರಶ್ನೆಗಳನ್ನು ಏನು ಮಾಡಬೇಕು, ಸಂವಹನದ ಘಟಕಗಳಾಗಿ ಬಳಸಿದವರು ಯಾರು ಅಂದರೆ that is Harold Lasswell ಅಲ್ವಾ? Harold Lasswell is also very important. ಇವ್ರು ಏನು ಹೇಳ್ತಾರೆ ಅಂದರೆ, ಇವರು ಕೂಡ ಐದು ಘಟಕಗಳನ್ನ ಹೇಳ್ತಾ ಬರ್ತಾರೆ. ಸೊ ಅವನ್ನ ಸಂವಹನ ಮಾಡುವಾಗ ಐದು ಪ್ರಶ್ನೆಗಳನ್ನು ಸಂವಹನ ಘಟಕಗಳಾಗಿ ಬಳಸಬೇಕು ಅಂತ ಹೇಳಿದವರು ಯಾರು ಅಂದ್ರೆ that is Harold Lasswell ಅಲ್ವಾ? ಸೊ ಈ ಲೀನಿಯರ್ ಮಾಡೆಲ್ ಆಫ್ ಕಮ್ಯುನಿಕೇಷನನ್ನು ಮಾಸ್ ಕಮ್ಯುನಿಕೇಷನ್ ಅಂತ ಹೇಳ್ದವ್ರು ಯಾರು ಅಂದರೆ that is Harold Lasswell ಆಗಿರ್ತಾನೆ. ಸೊ ಐದು ಘಟಕಗಳು ಏನು ಕ್ವಶನ್ ಮೂಲಕ ಅಥವಾ ಈ ಪ್ರಶ್ನೆಗಳನ್ನು ಸಂವಹನದ ಘಟಕಗಳಾಗಿ ಬಳಸಿರ್ತಕ್ಕಂತಹ ವ್ಯಕ್ತಿ ಯಾರು ಅಂದರೆ that is Harold Lasswell. ಅವು ಯಾವಂತ ನೋಡ್ತಾ ಹೋಗೋಣ. ಯಾರು ಯಾರು ಅಂದರೆ ಇಲ್ಲಿ ಹೂ ಸೆಂಡರ್ ಇರ್ತಾನೆ. ಹೂ ಅಂದರೆ ಸೆಂಡರ್ ಅಲ್ವಾ? ನೆಕ್ಸ್ಟ್ ಏನು ಹೇಳುತ್ತದೆ, ಒಟ್ಟಿನಲ್ಲಿ ಎಲ್ಲ ಥರದ ಕ್ವಶನ್, ಸೇ what ಇದು ಮೆಸೇಜ್ ಆಗುತ್ತೆ ಅಲ್ವಾ? ಸೊ ಯಾವ ಮಾರ್ಗದಲ್ಲಿ, in which, sorry, in what channel ಅಲ್ವಾ? ಯಾವ ಮಾರ್ಗದಲ್ಲಿ, ಚಾನಲ್, ಇದನ್ನು ನಾವು ಚಾನಲ್ ಅಂತ ಕರಿತೀವಿ. ಇಲ್ಲಿ ಬರ್ದಿಲ್ಲ ಅನ್ಸುತ್ತೆ ನಾನು, ಇದನ್ನು ಚಾನಲ್ ಅಂತ ಕರಿತೀವಿ. ನೆಕ್ಸ್ಟು ಯಾರಿಗೆ, ಟು ಹೂಮ್, ಟು ಹೂಮ್ ಅಂದ್ರೆ ಇಲ್ಲಿ ಯಾರು, ರಿಸೀವರ್ ಇರ್ತಾನೆ. ಯಾವ ಪರಿಣಾಮದೊಂದಿಗೆ, with what effect. So it is also ಯಾರು, ಹೆರಾಲ್ಡ್ ಲಾಸ್ವೆಲ್ ಕೂಡ ಲೀನಿಯರ್ ಮಾಡೆಲನ್ನೇ ಉಪಯೋಗ ಮಾಡಿ ತನ್ನ ಐದು ಘಟಕಗಳನ್ನು ಪ್ರಶ್ನೆ ಕೇಳುವುದರ ಮುಖಾಂತರ ಏನು ಮಾಡಿದ್ದಾರೆ, ಹೇಳ್ತಾ ಹೋಗಿದ್ದಾರೆ ಕಮ್ಯುನಿಕೇಷನಲ್ಲಿ. So this is Harold Lasswell ಅವರ ಮಾಡೆಲ್ ಆಫ್ ಕಮ್ಯುನಿಕೇಷನ್ ಅಂತ ಹೇಳಬಹುದು. So who, Who say what, in what channel, to whom, with what effect, ಇಷ್ಟ ಬಂದರೆ that is Harold Lasswell ಅಂತ ಅನ್ಕೋಬೇಕು. ಸೊ ಇಲ್ಲಿಯೂ ಸಹ ನೋಡಿ ಫೀಡ್ಬ್ಯಾಕ್ ಇಲ್ಲ ಅಲ್ವಾ? ಇಲ್ಲಿಯೂ ಸಹ ಫೀಡ್ಬ್ಯಾಕ್ ಇಲ್ಲ. ಸೊ ಇದನ್ನು ಅದಕ್ಕೆ ನಾವು ಏನಂತ ಕರೆದ್ವಿ? ಲೀನಿಯರ್ ಮಾಡೆಲ್ ಆಫ್ ಕಮ್ಯುನಿಕೇಷನ್ ಅಥವಾ one way communication. One way communication ಆಗ್ತಾ ಇರಬೇಕಾದ್ರೆ ಯಾವುದೇ ತರಹದ ಫೀಡ್ಬ್ಯಾಕಿಗೆ ಅವಕಾಶ ಇರಲ್ಲ. ಸೊ ಅಲ್ವಾ, ಅದಕ್ಕೆ ನಾವು ಇದನ್ನು ಲೀನಿಯರ್ ಮಾಡೆಲ್ ಆಫ್ ಕಮ್ಯುನಿಕೇಷನ್ ಅಂತ ಕೂಡ ಕರೆದಿದ್ದಾರೆ. ಸೊ ಹೆರಾಲ್ಡ್ ಲಾಸ್ವೆಲ್ ಅವರು ಈ ಲೀನಿಯರ್ ಮಾಡೆಲ್ ಆಫ್ ಕಮ್ಯುನಿಕೇಷನನ್ನು ಇನ್ನೊಂದು ಅರ್ಥದಲ್ಲಿ ಏನು ಹೇಳಿದ್ದಾರೆ ಅಂದರೆ ಮಾಸ್ ಕಮ್ಯುನಿಕೇಷನ್ ಅಂತ ಕೂಡ ಹೇಳಿದ್ದಾರಂತೆ. ಓಕೆನಾ? Okay, next third one, Shannon and Weaver model of communication. Shannon ಹಾಗೂ ವೀವರನ್ನ ಮಾಡೆಲ್ ಆಫ್ ಕಮ್ಯುನಿಕೇಷನ್ ಮೂರನೇ ಕಮ್ಯುನಿಕೇಷನ್ ಆಗಿದೆ ಇದು. ಸೊ ಇದನ್ನು 1948ರಲ್ಲಿ ಮಂಡಿಸಲಾಗಿದೆ ಅಲ್ವಾ? ಇದು ಕೂಡ ಲೀನಿಯರ್ ಮಾಡೆಲ್ಲೇ ಆಗಿದೆ. ಸಿ, ಇದು ಕೂಡ ಲೀನಿಯರ್ ಮಾಡೆಲ್ಲೇ ಆಗಿದೆ. ಯಾಕೆಂದರೆ ಇಲ್ಲಿ ಕೂಡ ಏನಿರಲ್ಲ, ಫೀಡ್ಬ್ಯಾಕಿಗೆ ಅವಕಾಶ ಇರಲ್ಲ. ಇದರಲ್ಲಿ ಐದು ಘಟಕಗಳನ್ನ ಇವರು ಕೂಡ ಹೇಳಿದ್ದಾರೆ. ಸೊ ಸೋರ್ಸ್ ಅಂದರೆ ಇಲ್ಲಿ ಸೆಂಡರ್ ಇರ್ತಾನೆ, ಟ್ರಾನ್ಸ್ಮಿಟರ್ ಇರ್ತಾನೆ, ಚಾನಲ್ ಇರುತ್ತೆ ಅಲ್ವಾ, ರಿಸೀವರ್ ಇರ್ತಾನೆ, ನೆಕ್ಸ್ಟ್ ಡೆಸ್ಟಿನೇಷನ್ ಇರುತ್ತೆ. ನೋಡಿ ಇನ್ನೊಂದ್ಸಲ, ಸೋರ್ಸ್ ಸೆಂಡರ್ ಇರ್ತಾನೆ ಅಲ್ವಾ, ಟ್ರಾನ್ಸ್ಮಿಟರ್ ಇರ್ತಾರೆ, ಚಾನಲ್ ಇರ್ತಾರೆ, next receiver, next destination. Shannon and Weaver model of communication ಅಲ್ಲಿ ಯಾವ ರೀತಿ ಕ್ವಶನ್ ಬಂದಿದೆ ಅಂದರೆ, ಸೊ ಶಾನನ್ ಆ್ಯಂಡ್ ವೀವರ್ ಅವರು ಹೆಚ್ಚಾಗಿ ಯಾವುದಕ್ಕೆ ಒತ್ತು ಕೊಟ್ಟರು ಅಲ್ವಾ? ಚಾನಲ್. ಚಾನಲ್ ಅಂದರೆ ನಾಯ್ಸ್. ಇವರ ಪ್ರಕಾರ ಚಾನಲ್ ಅಂದರೆ ನಾಯ್ಸ್, ಗದ್ದಲ ಅಂತ ಹೇಳ್ತೀವಿ ನಾವು ಅಲ್ವಾ, ಗದ್ದಲ, ಸಪ್ಪಳ, ಅದಕ್ಕೆ ಹೆಚ್ಚಾಗಿ ಒತ್ತು ಕೊಡ್ತಾ ಬರ್ತಾರೆ. ನೋಡಿ, ಸೋರ್ಸ್ ಅಂದರೆ ಇಲ್ಲಿ ಸೆಂಡರು, ಟ್ರಾನ್ಸ್ಮಿಟರ್ ಅಂದರೆ ಇಲ್ಲಿ ಏನು ಮೆಸೇಜ್ ಇರುತ್ತೆ. ನೆಕ್ಸ್ಟು ಚಾನಲ್, ಚಾನಲ್ ಅಂದರೆ ಇಲ್ಲಿ ನಾಯ್ಸ್ ಅಂತ ಹೇಳಿದ್ದಾರೆ. ಇಲ್ಲಿ ರಿಸೀವರ್ ಇರ್ತಾನೆ, ಬಟ್ ನೋಡಿ ಆ ರಿಸೀವರ್ ಯಾವುದೇ ಕಾರಣಕ್ಕೂ ಫೀಡ್ಬ್ಯಾಕ್ ಕೊಡಲ್ಲ. ಅದಕ್ಕೆ ನಾವು ಇದನ್ನು ಲೀನಿಯರ್ ಮಾಡೆಲ್ ಆಫ್ ಕಮ್ಯುನಿಕೇಷನ್ ಅಂತ ಕರಿತೀವಿ. ನೆಕ್ಸ್ಟು ಡೆಸ್ಟಿನೇಷನ್ ಅಂದರೆ ಗುರಿ ಅಲ್ವಾ. ಸೆಂಡರ್ ಅಂದರೆ ಸೆಂಡರಿಗೆ ಬೇಕಾಗಿರ್ತಕ್ಕಂಥ ಸೋರ್ಸ್ ಇರುತ್ತೆ, ನೆಕ್ಸ್ಟು ಟ್ರಾನ್ಸ್ಮಿಟರ್ ಇರ್ತಾನೆ, ಚಾನಲ್ ಅದಕ್ಕೆ ಏನು ಸಂದೇಶವನ್ನು ಕಳಿಸ್ಲಿಕ್ಕೆ ಒಂದು ದಾರಿ ಇರುತ್ತೆ, ನೆಕ್ಸ್ಟು ರಿಸೀವರ್ ಇರ್ತಾನೆ, ನೆಕ್ಸ್ಟು ಡೆಸ್ಟಿನೇಷನ್ ತನ್ನದೇ ಆಗಿರ್ತಕ್ಕಂತಹ ಗುರಿ ಇರುತ್ತೆ. ನೆಕ್ಸ್ಟ್ ನೋಡ್ತಾ ಬರ್ರಿ, ಇಲ್ಲಿ ಉದಾಹರಣೆ ಹೇಳೋದಾದರೆ ಟೆಲಿಫೋನ್ ಕಾಲ್ ಮೊಟ್ಟ ಮೊದಲ ಬಾರಿಗೆ ನಾಯ್ಸ್. ನೋಡಿ, ಈ ಯಾರು ಈ ಶಾನನ್ ಹಾಗೂ ವೀವರ್ ಮಾಡೆಲ್ ಆಫ್ ಕಮ್ಯುನಿಕೇಷನಲ್ಲಿ ಮೊಟ್ಟ ಮೊದಲು ನಾಯ್ಸ್ ಅಥವಾ ಸಪ್ಪಳ ಅಥವಾ ಗದ್ದಲಕ್ಕೆ ಹೆಚ್ಚಾಗಿ ಪ್ರಾಮುಖ್ಯತೆ ಕೊಟ್ಟಿರ್ತಕ್ಕಂತಹ ಮಾಡೆಲ್ ಆಫ್ ಕಮ್ಯುನಿಕೇಷನ್ ಯಾವುದು ಅಂದರೆ that is Shannon and Weaver ಆಗಿರುತ್ತೆ. ಸೊ ಈ ಗದ್ದಲ ಸಪ್ಪಳದ ಬಗ್ಗೆ ಮೊಟ್ಟ ಮೊದಲ ಬಾರಿಗೆ ಕಲ್ಪನೆಯನ್ನು ಕೊಟ್ಟಿರ್ತಕ್ಕಂತಹ ಅಥವಾ ಆ ಪದವನ್ನು ಬಳಸಿರ್ತಕ್ಕಂತಹ ವ್ಯಕ್ತಿ ಯಾರಂದರೆ that is Shannon and Weaver ಅಲ್ವಾ. ನೋಡಿ ಇಲ್ಲಿ ಟೆಲಿಫೋನ್ ಕಾಲ್ ಮೊಟ್ಟ ಮೊದಲ ಬಾರಿಗೆ ನಾಯ್ಸ್, ಗದ್ದಲ, ಸಪ್ಪಳ ಆದ ಪರಿಕಲ್ಪನೆ ಅಥವಾ ಬಳಸಲಾಗಿರ್ತಕ್ಕಂಥದ್ದು. ಸೊ ಕಮ್ಯುನಿಕೇಷನ್ ಇದನ್ನು ಏನಂತ ಕರೀತಾರೆ? ಕಮ್ಯುನಿಕೇಷನ್ ಇದನ್ನು ಮ್ಯಾಥಮ್ಯಾಟಿಕಲ್ ಮಾಡೆಲ್ ಎಂದು ಕೂಡ ಕರೀತಾರೆ. It is very important. Shannon and Weaver ಅವರು ಅಲ್ವಾ ಕಮ್ಯುನಿಕೇಷನನ್ನು ಮ್ಯಾಥಮ್ಯಾಟಿಕಲ್ ಮಾಡೆಲ್ ಅಂತ ಕರೆದವರು ಯಾರು ಅಂದರೆ that is Shannon and Weaver. Next Claude Shannon ಇದನ್ನು ಬರೆದಿದ್ದಾನೆ.
ವಾರನ್ ವೀವರ್ ಅವರು ಇದನ್ನು ಪ್ರಕಟಿಸಿದ್ದಾರೆ. ಅದಕ್ಕೆ ಇದನ್ನು ಶಾನನ್ನು ಮತ್ತು ವೀವರ್ ಇಬ್ಬರ ಹೆಸರನ್ನು ಕೂಡಿಸ್ಬಿಟ್ಟು ಒಂದು ಮಾಡೆಲ್ ಆಫ್ ಕಮ್ಯುನಿಕೇಷನನ್ನು ಹೇಳ್ತಾ ಬಂದಿದ್ದಾರೆ ಅಲ್ವಾ? ಸೊ ನೋಡಿ, ಇನ್ನೊಂದ್ಸಲ ಕ್ಲಾಡ್ ಶಾನನ್ ಅವರವರು ಈ ಮಾಡೆಲ್ ಆಫ್ ಕಮ್ಯುನಿಕೇಷನನ್ನು ಬರೆದ್ರು. ಸೊ ವಾರನ್ ವೀವರ್ ಅವರು ಇದನ್ನು ಪ್ರಕಟಣೆ ಮಾಡಿದರು. So this is all about today's class. So dear KSET aspirant, ನಿಮಗೆ ಏನಾದರೂ ಇದರಲ್ಲಿ ಕ್ವಾರೀಸ್ ಇದ್ದರೆ ಅಥವಾ ಇನ್ನೂ ಏನಾದರೂ ಅರ್ಥ ಆಗದೆ ಉಳ್ಕೊಂಡಿರ್ತಕ್ಕಂತಹ ಯಾವುದಾದ್ರೂ ಕ್ವಶನ್ಸ್ ನಿಮ್ಮಲ್ಲಿದ್ದರೆ, ಸೊ ಇದ್ರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸ್ತಾ ಬನ್ನಿ. ಸೊ ನನ್ನ ಕ್ಲಾಸ್ ನಿಮಗೆ ಕಂಫರ್ಟಬಲ್ ಅನ್ನಿಸ್ತಾ ಇದ್ದರೆ ಅಥವಾ ನನ್ನ ಕ್ಲಾಸ್ ಕೇಳ್ತಾ ಇದ್ದರೆ, ಅದರ ಕೇಳ್ತಾ ಇರಬೇಕಾದ್ರೆ ನಿಮ್ಗೆ ಏನಾದರೂ ಇನ್ನೂ ಏನೋ ಕರೆಕ್ಷನ್ಸ್ ಏನಾದರೂ ಕಂಡು ಬಂದರೆ, ಸೊ ಕಮೆಂಟ್ ಮೂಲಕ ತಿಳಿಸ್ತಾ ಬರ್ರಿ. ಸೊ ನನ್ನ ಕ್ಲಾಸಸ್ಸು ಇಷ್ಟ ಆಗ್ತಾಯಿದ್ರೆ, ಸೊ ಲೈಕ್ ಬಟನನ್ನು ಒತ್ತಿ. ಸೊ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಕೆಸೆಟ್ಗೆ ಪ್ರಿಪೇರ್ ಆಗ್ತಾಯಿದ್ರೆ, ಸೊ ನನ್ನ ಚಾನಲನ್ನು ರೆಫರ್ ಮಾಡಿ, ಶೇರ್ ಮಾಡಿ. So thank you so much.